ಏಯ್ ಏಯ್ ಬರ ತಿರ್ಗಾ ಇಲ್ಲಿ.
ಏನು ಉಪದೇಶ?
ಏಯ್ ಏನಾ ಓಡು ಅಂತ ಹೇಳಿದ್ರೆ ಓಡ್ತೀಯಾ, ತಿರುಗು ಅಂತ ಹೇಳಿದ್ರೆ ತಿರುಗ್ತೀಯಾ?
ಹೌದು, ತಿಳಿದೆ.
ಏನ್ ನಿನ್ನಪ್ಪನ ಹರಕೆ ಉಂಟೇನಾ ಇಲ್ಲಿ?
ಅಪ್ಪ ಇಂದಲ್ಲ ನಂದು ಅಲ್ಲ, 10 ಸಮಸ್ತರು.
ಏಯ್ ಮುಚ್ಚಬಾಯಿ.
ಮತ್ ನಂದ ನೀವೇ ಹೋಗು ಅಂತ ಹೇಳಿದ್ರು, ಅದಕ್ಕೆ ಹೋದೆ.
ಹೌದೌದು, ನಿನ್ನದು ಬಹಳ ಅಧಿಕ ಪ್ರಸಂಗ ಆಯ್ತು ನೋಡು.
ಹಾ ಹಾ, ಯಾಕಂತ ಕೇಳಿದಿದ್ದೆ ಹೇಳುದು ನೀವು.
ಮತ್ ಮಾಡುವುದು ನೀನು ಅಂತದ್ದೇ ಅಲ್ವಾ?
ಅಂದ್ರೆ ನೀವಿರುವಾಗ ನಾವು ಅರ್ಥ ಮಾಡ್ತೇವಾ?
ನನ್ನನ್ನೇ ಅಧಿಕ ಪ್ರಸಂಗ ಅಂತ ಹೇಳುವುದಾ ನೀನು?
ನೀವು ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರು.
ಹಾಗೆ ನೋಡು, ನಿನ್ನನ್ನು ಕರೆಯುವುದಕ್ಕೆ ಕಾರಣ ಮತ್ತೇನು ಅಲ್ಲ.
ಹೌದು. ಹಾ, ಏನಮ್ಮ?
ಏ ದೂತ, ನನ್ನ ಮಗಳು ಮೊದಲು ಹೇಗಿದ್ಲ?
ವಾ, ಮೊದ್ಲು ನಾನು ನೋಡ್ಲಿಲ್ಲಮ್ಮ, ಇತ್ತೀಚೆಗೆ ನಿಮ್ಮನ್ನು ನೋಡಿದೆ ಹೆಚ್ಚಿದ್ದ.
ನನ್ನನ್ನು ನೋಡುವುದಕ್ಕೆ ಏನಿದೆಯಾ ನಾನು ಕೇಳಿದ್ದು?
ಅವರು ಆವಾಗ ಚಿಕ್ಕ ಪ್ರಾಯದ ಚದುರೆ ಆಗಿದ್ರು, ಈಗ ಬೆಳೆದು ಬೆಳೆದು ಕುದುರೆ ಆದ್ರಲ್ಲ.
ಏಯ್, ಯಾರ ಕುದುರೆ?
ಹಾಗಲ್ಲಮ್ಮ, ಮೊದಲು ಸಣ್ಣವರ, ಅದಕ್ಕೆ ಚಿಕ್ಕ ಪ್ರಾಯದ ಚದುರೆ ಅಂತ ಹೇಳಿದ್ರು. ಹಾಗೆ ಪ್ರಾಸಕ್ಕೆ ಸೇರಿಸಿದ್ದಮ್ಮ.
ಅಷ್ಟೇ ಅಲ್ವೋ, ಈಗೀಗ ನನ್ನ ಮಗಳು ಮನೆಯಿಂದ ಹೊರಗೆ ಬರುವುದಿಲ್ಲ.
ಹ ಹ, ಮತ್ತು ಒಳಗೆ ಎಲ್ಲ ವ್ಯವಸ್ಥೆ ಇದ್ರು ಹೊರಗೆ ಬರುವುದು ಯಾಕೆ?
ಎಂತ ವ್ಯವಸ್ಥೆಯ?
ಅಲ್ಲ, ಮತ್ತೆ ಹೊರಗೆ ಬರುವುದಿಲ್ಲ ಅಂದ್ರೆ?
ಆಹಾ, ಹಾಗಲ್ಲ, ಅವಳೀಗ ಮದುವೆ ಪ್ರಾಯಕ್ಕೆ ಬಂದಿದ್ದಾಳ.
ಹ ಹ ಹ, ಓ, ಪ್ರಾಯಕ್ಕೆ ಬಂದಿದ್ದಾರಾ?
ಅವಳಿಗೀಗ ಷೋಡಶ.
ಎಷ್ಟುಂಟು? ನನಗೊಂದು ಎರಡು ಇರ್ಲಿ.
ಎಂತದ್ದು ಷೋಡಶಿ ಅಂತ ಹೇಳಿದ್ದು?
ಇದು ದ್ವಾದಶಿ ಅಂದ್ರೆ ಅಂದ್ರೆ ಹ ಹಾ,
ಅಂದ್ರೆ ಮದುವೆ ಪ್ರಾಯ 16 ತುಂಬಿದೆ ಅವಳಿಗೀಗ.
ಹೌದಾ? ನೀವು ವಯ್ಯಾರ ಮಾಡುದು ಯಾಕೆ?
ನಾನು ಯಾರು ಮಾಡುವುದು ಯಾಕೆ ಅಂತ ಹೇಳಿದ್ರೆ ಆಲೋಚನೆ ಮಾಡಬೇಕು ಮಗಳ ಬಗ್ಗೆ.
ಪ್ರಾಯ ಬಂದವರಿಗಲ್ವಾ? ಹಾ ಹಾ
ಹಾಗಾಗಿ ಹೌದು, ಅವಳಿಗೀಗ ಮದುವೆಯ ಪ್ರಾಯ ತುಂಬಿದೆ.
ಹಾ ಹಾ ಹಾ,
ಹಾಗಾಗಿ ಮದುವೆಗೆ ಯೋಗ್ಯವಾದ ವರ ಬೇಕಲ್ವಾ?
ಹೌದು.
ಹುಡುಕಿದೆ ಹುಡುಕಿದೆ ಹುಡುಕಿದೆ, ಅಂತೂ ಸಿಕ್ಕಿದ.
ಹಾ, ಹೌದಾ?
ಹೌದು, ಅದಕ್ಕಾಗಿ ನಿನ್ನ ಕರೆದದ್ದು ಗೊತ್ತಾ?
ಹಾ, ಅತ್ತೆ ಅತ್ತೆ ನನ್ನತ್ತೆ ನನ್ನ ಹೆಡ್ಡ ಅಂತಾರೆ ನನ್ನತ್ತೆ, ನಾನು ಯಾವುದೇ ಕಮ್ಮಿ ಹೇಳತ್ತೆ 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 ಹೇಳತ್ತೆ.
ಏಯ್,
ವಾ ಅತ್ತೆಮ್ಮ
ತೆಗೆದು ಬಾರಿಸ್ತೇನೆ ಈಗ. ಯಾರ ನಿನ್ನ ಅತ್ತೆ? ಮಾಯ. ಏಯ್, ಏನ ಅರ್ಥ ಇಲ್ಲದ ಮಾತನಾಡ್ತಿದ್ದೀಯಾ?
ಅತ್ತೆ, ನೀವು ನನಗೆ ಎಂತದ್ದು?
ಅತ್ತೆ ಅಂತೆ.
ನೀವೇ ಹೇಳಿದಲ್ವಾ ನನ್ನ ಮಗಳ ಪ್ರಾಯ ಬಂದಿದೆ, ಅವಳಿಗೆ ಮದುವೆ ಮಾಡಿಸ್ಬೇಕು, ಯೋಗ್ಯವಾದ ಹುಡುಗ ಬೇಕಲ್ಲ, ಅದಕ್ಕೆ ನನ್ನನ್ನು ಕರೆದದ್ದು ಅಂತ.
ಏ ದೇವರೇ ಪುಣ್ಯಾತ್ಮ, ನೀ ಹಾಗೆ ಭಾವಿಸಿಕೊಂಡ್ಯಾ?
ಹಾ, ಮತ್ತೆಂತದ್ದು
ನಿನಗೆ ಕೊಟ್ಟು ನನ್ನ ಮಗಳಿಗೆ ಮದುವೆ ಮಾಡುವುದಾ?
ಅಂದ್ರೆ?
ನಿನಗೆ ಕೊಟ್ಟು ಮದುವೆ ಮಾಡುವ ಬದಲು ನನ್ನ ಮಗಳನ್ನು ಕಲ್ಲು ಕಟ್ಟಿ ಹೊಳೆ ಹಾಕುವುದು ಒಳ್ಳೆ.
ಹಾ, ಅದು ಎಲ್ಲ ಹಾಕ್ತೀರಂತ ಹೇಳಿ ಅಲ್ಲೇ ಹಾರಿ ಒಂದು ಸಂಸಾರ ಮಾಡ್ತಾರೆ,
ಸರಿ, ಸಂಸಾರ ಮಾಡ್ತಾನಂತ.
ಮತ್ತೆ ಅಲ್ಲ ಹಾಗೆ ಬಿಡುದು ಅಂತ.
ಹಾ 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 ಹಾ, ನಿನಗೆ ಕೊಟ್ಟು ಮದುವೆ ಮಾಡುವುದಲ್ಲ, ವರ ಬೇರೆ ಇದ್ದಾನೆ, ನೀನು ಕೆಲಸಕ್ಕೆ
ಮತ್ತೆ ಹಾ, ಮದ್ವೆ ಆಗು ಹುಡುಗ
ಬೇರೆ ಇದ್ದಾನೆ, ನೀನು ಕೆಲಸಕ್ಕೆ.
ಅಮ್ಮ ಸತ್ಯ ಹೇಳಿ, ನಾನು ಮದ್ವೆ ಆಗು ಮೊದಲು ಕೆಲಸ, ಮದ್ವೆ ಆದ್ಮೇಲೆ ಕೆಲಸವ?
ಹಾ, ಏನ ಎಂತದು?
ಮದುವೆ ಆಗುವ ಮೊದಲು ಒಂದು ಕೆಲಸ ಬೇಡ, ರಗಳೆ ಅದು.
ಹಾ, ಹೌದಾ?
ಹೆಚ್ಚು ಕಡಿಮೆ ಆದ್ರೆ ಬಂದವರಿಂದ ಆಕ್ಷೇಪ ಬರ್ತದೆ.
ಏ ದೇವ್ರೇ, ಹೌದಾ?
ಹೌದಮ್ಮ, ಮದುವೆ ಆಗುವ ಮೊದಲು ಅಂತೇಳಿ ಈ ಚಪ್ರ ಹಾಕುವಂತ ವ್ಯವಸ್ಥೆ ಮಾಡುವಂಥದ್ದು ಇದರಲ್ಲೆಲ್ಲಾದ್ರೂ ಹೆಚ್ಚು ಕಡಿಮೆ ಆದ್ರೆ ಬಂದವರಿಂದ ಆಕ್ಷೇಪ ಬರ್ತದೆ.
ಅದು ಹೌದು, ಅದು ಹೌದು.
ಮದುವೆ ಆದ್ಮೇಲೆ ಸಮಸ್ಯೆ ಇರುವುದಿಲ್ಲ, ಯಾರು ತೆಗೆದು ಇರುವುದಿಲ್ಲಲ್ಲ, ತೆಗೆದು ಉಳಿ ಬಿಟ್ಟರೆ ಆಯ್ತು, ಒಂದ್ ಕಡೆ ಹೋಗಿ ಬೀಳುತ್ತೆ, ಬೇಕಾದ್ರೆ ತಗೊಂಡು ಹೋಗ್ತಾರೆ.
ನಾನು ಹೇಳಿದ ಅರ್ಥ ಆಯ್ತಾ ನಿನಗೆ?
ಮತ್ತೆ
ಮದುವೆ ಆದ್ಮೇಲೆ ಕೆಲಸಕ್ಕೆ ಹೇಗೆ ಅಂತ ಹೇಳಿದ್ರೆ, ಈ ಮದುವೆ ಆಗ್ತದೆಯಲ್ಲ, ಆದ್ಮೇಲೆ ಮಾರನೇ ದಿವಸ ಈಗ ಊಟ ಮಾಡಿರುವ ಬಾಳೆ ಎಲೆ, ಆಮೇಲೆ ಮತ್ತೇನೆಲ್ಲ ವಸ್ತುಗಳು ಬಿದ್ದಿರ್ತದೆ, ಅದನ್ನೆಲ್ಲ ಹೆಕ್ಕಿ ಹಾಕ್ಲಿಕ್ಕೆ ನೀನು ನಾನು.
ಹಾ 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 ಓ, ಇದು ನಾವೇ ಈಗ ಕರೆದಿದ್ದೆ ಯಾಕೆ ಮತ್ತೆ?
ಹಾ, ಈಗ ಕರೆದದ್ದು ಮತ್ತೇನು ಅಲ್ಲ, ನನ್ನ ಮಗಳಿಗೆ ಯೋಗ್ಯವಾದ ವರನನ್ನು ಹುಡುಕಿದ್ದೇನೆ ಪಾತಾಳದಲ್ಲಿ.
ಹಾ ಹಾ ಎಲ್ಲಿದ್ದಾರೆ? ಅಂತ ಅಲ್ವಾ? ಅಲ್ಲಿ ಯಾರು?
ಅಲ್ಲಿ ವಿದ್ಯುನ್ಮಾಲಿ ಎನ್ನುವ ಹಾಗೆ
ಹಾ, ಅದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗ್ಬೇಕಾ? ಹೇಳಿದ್ರೆ ನಾ ಇಲ್ಲೇ ತಂದು ಕೊಡುದಿಲ್ವಾ?
ಹೇಳಿದ್ರೆ ತಂದು ಕೊಡುವುದಾ?
ಇಲ್ಲೇ ತಂದು ಕೊಡ್ತಿದ್ದೆ ನಾನು.
ಹೌದಾ?
ಹೌದು.
ಅಷ್ಟು
ಉದ್ದಿನ ಬೇಳೆ, ಉದ್ದಿನ ಬೇಳೆ
ಏ ಮುಚ್ಚ, ಎಂತ ಉದ್ದಿನ ಬೇಳೆಯ?
ಅದು ಮತ್ತೆ ಉದ್ದಿನ ಬೇಳೆ ಅಂದ್ರು.
ಉದ್ದಿನ ಬೇಳೆ ಬೇಕು ಅಂತಾದ್ರೆ ನಿನಗೆ ಹೇಳುವುದಾ ನಾನು?
ಹಾ ಹಾ ಅವ್ರ ಹೆಸರೇ ಆಗ.
ಉದ್ದಿನ ಬೇಳೆ ಅಂತ ಹೇಳಿದ್ದಲ್ಲ, ವಿದ್ಯುನ್ಮಾಲಿ ಎನ್ನುವ ಹಾಗೆ
ಹಾ ಹಾ ಏನ್ ಮಾಡ್ಬೇಕು?
ಪಾತಾಳದ ಅಧಿಕಾರಿಯವರು. ಹೌದು, ಶಕ್ತಿ ಸಾಮರ್ಥ್ಯ ಉಳ್ಳವರು.
ಹಾ, ಇರ್ಲಿ.
ನೀನೀಗ ಹೋಗಬೇಕಲ್ಲಿಗೆ, ಪಾತಾಳಕ್ಕೆ ಹೋಗಿ ಆದಷ್ಟು ಬೇಗ ಮದುವೆ ವಿಚಾರ ಹೇಳಿ ದಿಬ್ಬಣವನ್ನು ಕೂಡಿಕೊಂಡು ಶೋಣಿತಾಪುರಕ್ಕೆ ಬರಬೇಕೆನ್ನುವ ಹಾಗೆ ಅವರಿಗೆ ವಿಚಾರವನ್ನು ಮುಟ್ಟಿಸಿ ಬರಬೇಕು.
ಹಾ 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 ಇಷ್ಟಲ್ವಾ? ಆಯ್ತಮ್ಮ.
ಹೊರಟದಾ?
ಇದು ದಾರಿ ಖರ್ಚಿಗೆ.
ನನಗೆ ಗೊತ್ತಿತ್ತು ಗೊತ್ತಿತ್ತು, ನೀನ್ ಇದನ್ನೇ ಕೇಳ್ತೀಯ ಅಂತ ಹೊರಟು ಬಿಟ್ಟೆ.
ಹಾ ಅಲ್ಲ ಅಲ್ಲ, ಹೊರಟದ್ದು ಅಲ್ಲಿಗೆ ಹೋದಾಗ ನೆನಪಾಯ್ತು ದಾರಿ ಖರ್ಚಿಗೆ.
ಹೌದಾ? ಮೊನ್ನೆ ಕೊಟ್ಟಿದ್ನಲ್ಲ, ನಿನ್ನೆ ಕೊಟ್ನಲ್ಲ.
ಅದು ಮನೆಗಾಯ್ತಲ್ಲ, ನಿನ್ನೆಗಾಯ್ತಲ್ಲ.
ಅಯ್ಯೋ, ಆಗಾಗ ಕೊಡ್ತೀನಲ್ಲ ಮಧ್ಯ ಮಧ್ಯ.
ಹಾ ಮದ್ ಮಧ್ಯ ಮದ್ ಮಧ್ಯೆ ಕೊಟ್ಟರೆ ಮಧ್ಯಕ್ಕೆ ಹೋಯ್ತು.
ಹೌದಾ?
ಮತ್ತೆ ಹೌದು, ನೀವೇನ್ ತಿಳ್ಕೊಂಡ್ರಿ?
ಮಧ್ಯ ಮಧ್ಯೆ ಕೊಟ್ಟದ್ದೆಲ್ಲ ಮಧ್ಯಕ್ಕೆ ಹೋಯ್ತು. ನೀವೆಂತ ಹೇಳಿದ್ದು?
ಮತ್ತೆ ನೀವಾಗಿ ತಿಳ್ಕೊಳ್ಬೇಡಿ. ಏ ಮಧ್ಯಾಹ್ನ ನಾವೇನು ಕುಡಿತೇವೆ ಅನ್ನೋದು ಅರ್ಥ ಅಲ್ಲ.
ಮತ್ತೆ ನಿನ್ನ ಮಾತಿನ ಅರ್ಥ ಅದೇ, ಮಧ್ಯ ಮಧ್ಯ ಅಂತ ಹೇಳಿದ್ರೆ ಎಲ್ಲ ನಾವು ಕುಡಿಯೂರ?
ಆವತ್ತು ಆಜ್ಞೆ ಮಾಡಿದ್ ನೀವೇ ಅಲ್ವಾ? ನಮ್ಮೂರಲ್ಲಿ ಯಾರು ಮದ್ಯಪಾನ ಮಾಡ್ಲಿಕ್ಕಿಲ್ಲ. ನೀವು ಹೇಳಿದ ದಿನದಿಂದ ನಮ್ಮೂರಲ್ಲಿ ಒಬ್ಬರೇ ಒಬ್ಬರು ಮದ್ಯಪಾನ ಮಾಡಿದ್ದಿಲ್ಲ.
ಹೌದೇನ ದೂತ?
ಆವತ್ತಿನಿಂದ ಯಾರು ಮದ್ಯಪಾನ ಮಾಡಿದ್ದಿಲ್ಲ.
ಹ, ಏ ದೇವ್ರೆ, ಎಂತ ಒಳ್ಳೆ ವಿಚಾರ ಹೇಳಿದೆ ಪುಣ್ಯಾತ್ಮ.
ಎಲ್ಲ ಬದಿ ಹಿಡ್ಕೊಳ್ಳ ಕುಡ್ಕ ಬಂದರೆ ಹೆಚ್ಚಿಗೆ.
ಮದ್ಯಪಾನ ಮಾಡುವುದಿಲ್ಲ, ಬದಿಗೆ ಹೋಗಿ ಕುಡ್ಕೊಂಡು ಬರುವುದ?
ಹ ಮತ್ತೆ
ಎಂತದ ನಿನ್ನ ಮಾತಿನ ಅರ್ಥ?
ನಾನು ಹೇಳಿದ್ದದ ಮದ್ ಮಧ್ಯ ಬೇರೆ ಖರ್ಚಿರ್ತದ, ಆ ಖರ್ಚಿಗೆ ಹೋಯ್ತು ಅಂತ ಹೇಳಿದ್ದು.
ಹ, ಹಾಗೆ ಹೇಳಿದ್ದ.
ಹೌದು.
ಈಗೇನು ಖರ್ಚಿಗೆ ಬೇಕಾ?
ಈಗ ಹೋಗ್ಲಿ ಖರ್ಚಿಗೆ. ಹ ಹ ಎಲ್ಲಿ?
ಸರಿ ಆಯ್ತು. ಭಂಡಾರದಲ್ಲಿ, ಭಂಡಾರ,
ಯಾವ ಭಂಡಾರ?
ರಾಜ ಭಂಡಾರದಲ್ಲಿ.
ಅವ ಹೋದ್ನಲ್ಲಮ್ಮ, ಸೀತಾಪುರ ರಾಜು ಭಂಡಾರಿ.
ಯಾರು ಯಾರು ಯಾರು? ಏ, ಯಾರು ಸುದ್ದಿ ಹೇಳುವುದ ನೀನ?
ಮತ್ತೆ ರಾಜು ಭಂಡಾರಿ ಎಲ್ಲಿ?
ಹಾ, ನಮ್ಮ ರಾಜ ಭಂಡಾರದಲ್ಲಿ
ಹ ಓ, ನಮ್ಮ ಕೋಶಾಧಿಕಾರಿಗಳು. ಹಾ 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 ಆಯ್ತಮ್ಮ, ಆಯ್ತು, ಅಡ್ಡಿಲ್ಲ ಅಡ್ಡಿಲ್ಲ.
ಅವರಲ್ಲಿ ಹೋಗಿ ಕೇಳಿದ್ರೆ ನಿನಗೆ ಎಷ್ಟು ಬೇಕು, ಏನು ಬೇಕು ಎಲ್ಲ ಸರಿ ಕೊಟ್ಟು ಕಳಿಸ್ತಾರೆ. ಆದಷ್ಟು ಬೇಗ ಹೋಗು. ಆಯ್ತು.
ಅದೆಂತ ಹೇಸಿಗೆ ಮರ್ರೆ.
ಎಂತದ?
ಅಮ್ಮ ಹೋಗುವಾಗ ನೋಡಿದ್ರ ಒಳ್ಳೆ ರಾಜಮಾರ್ಗದಲ್ಲಿ ಹುಲ್ಲುಗಾಡಿ ಹೋದಾಗ ಉಂಟು.
ಹಾ. ಹೌದಾ?
ಆ ಈ ಜಬ್ಬಿಗೆ ಇದೆಲ್ಲ ಬೇಕಾ ಸ್ವಾಮಿ?
ಹಾ.
ತಪ್ಪು ಇವ್ರದಲ್ಲ.
ಹಾ.
ಇತ್ತೀಚೆಗೆ ಒಂದು ಆರಾ ಮಂಟಪ ಹೋಗಿ ನೋಡ್ಬೇಕು.
ಹಾ.
ಮದುಮಗಳು ಯಾರು, ಮದುಮಗಳ ತಾಯಿ ಯಾರು ಅಂತ ಗೊತ್ತಾಗುದಿಲ್ಲ.
ಅಲ್ವಾ?
ಮದುಮಗಳಕ್ಕಿಂತ ಮದುಮಗಳ ತಾಯಿ ಸಿಂಗಾರ ಹೆಚ್ಚಿಗೆ.
ಹಾ.
ಬಂದವನೆಲ್ಲ ನನ್ನಾಗಿ ಗಡಿಬಿಡಿಯವನಾದ್ರೆ ಇವ್ರ ಮಗಳು ಬರುವ ಮೊದಲು ಎಲ್ಲಾದ್ರೂ ಇವರೇ ಸಿಂಗಾರ ಮಾಡ್ಕೊಂಡು ಬಂದ್ರೆ ಹೇಗೆ ಇವರಿಗೆ ಕರಿಮಣಿ ಕಟ್ಟು ಬರ್ದ.
ಹಾ. ಹಾ. ಅಲ್ವಾ?
ಅದಕ್ಕೆ ಇವತ್ತು ಮದುವೆ ಗುಟ್ಟಲ್ಲಿ ಮಾಡುದು, ಮತ್ತೆ ಎದುರಿ ಬಂದು ಕಷ್ಟ.
ಹಾ, ಗುಟ್ಟಲ್ಲ. ಹಾ.
ಆದ್ರೂ ಅಮ್ಮ ಹೇಳಿದ್ದು ಹೌದು, ಹುಡುಕಿ ಹುಡುಕ್ಲಿಕ್ಕೆ ಹೋಗಿ ಅದು ಪಾಂತಾರ ಅಂದ್ರಲ್ಲ, ಅದು ಎಲ್ಲದು ಕೆಳಗ ಇವರಿಗೆ ಕೆಳಗೆ ಹೋಗುದು ಯಾಕೆ ಬರ್ಲಿ ಈಗ?
ಮೊದಲು ಮನೆ ಯಜಮಾನಿಕೆ. ಕೊಡಿ ಹಸಿರು. ಹಾ. ಪತ್ತಾರ. ಕೆಳಗೆ. ಹ್ಮ್. ದೊಡ್ಡ ಹೊಂಡ ತೋಡ್ತೇನೆ, ಕೂತ್ಕೋ, ಮಣ್ಣಾಕುವ.
ಹೊಂಡ ತೋಡು. ಹಾ ಹಾ,
ಒಂದು ವಾರ ಬಿಟ್ಟು, ಒಂದು ತಿಂಗಳು ಬಿಟ್ಟು ಮಣ್ಣು ತೆಗೆದು ನೋಡುವ, ನೀನಿದ್ರೆ ಪುಣ್ಯ.
ಒಂದ್ ವಾರ ಒಂದ್ ತಿಂಗಳು ಬೇಕಾ?
ಇಲ್ಲಿ ಒಂದು ತುಳಸಿ ಗಿಡ ನಟ್ಬಿಡು.
ಹಾ, ತುಳಸಿ ಗಿಡ ನೆಟ್ಟರೆ ಮತ್ತೆ ತಡ ಮಾಡ್ಬೇಡಿ.
ಹಾ.
ಮನೆ ಅಜ್ಜನ ಹಳೆ ಕೊಡೆ ಇದ್ರೆ ಹಳೆ ಕೊಡೆ ತಂದಲ್ಲಿ ಇಡಿ.
ಕೊಡಬೇಕಾ?
ಕೊಡೆ ಮತ್ತೆ ಬರೀ ಬರೀ ತುಳಸಿ ಬಿಡುವ ಒಂದ್ ಕೊಡೆ.
ಮತ್ತೆ? ಹಾ.
ಮನೆಗೆ ಹೋಗಿ ವಡಿ ಪಾಯಸ ಗುಂಬಳಕಾಯಿ ಹುಳಿ ಹುರುಳಿ ಸಾರು ಸಮ ತಗೊಳ್ಳಿ.
ಹಾ. ಹಾ.
ನಮ್ ತಿಥಿ ಮಾತ್ರ ತಿನ್ಬಹುದು.
ಹಾ.
ಸುಮ್ನೆ ಇರ್ತೀರ ನೀವು, ದಾರಿ ತೋರಿಸಲೇ ಬೇಡ.
ಮತ್ತೆ?
ಹೋಗ್ಲಿ, ನನ್ಗೆ ಗೊತ್ತಿಲ್ವಾ?
ಹಾ.
ಹಣೆ ಮಾತ್ರ ಅಷ್ಟೇ ತಿಥಿನ ಬಲ್ಲವ ನಾನು. ಕ್ಷಣ ಮಾತ್ರ.